ವೈಕುಂಠ ಏಕಾದಶಿ: ಶ್ರೀ ಪ್ರಸಾದ ಅಬ್ಬಯ್ಯ ಕುಟುಂಬ ಸಮೇತ ಕಾಶೀಮಠದಲ್ಲಿ ವಿಶೇಷ ಪೂಜೆ, ಸಾವಿರಾರು ಭಕ್ತರು ಭಾಗವಹಿಸಿದರು. ಹುಬ್ಬಳ್ಳಿ-ಧಾರವಾಡ ಪೂರ್ವ ಕ್ಷೇತ್ರದ ಶಾಸಕರಾದ ಶ್ರೀ ಪ್ರಸಾದ ಅಬ್ಬಯ್ಯ ಅವರು ತಮ್ಮ ಕುಟುಂಬ ಸಮೇತ ಕಾಶೀಮಠ ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜದ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ವೈಕುಂಠ ಪೂಜೆ ಏಕಾದಶಿ ಪ್ರಯುಕ್ತ ವಿಶೇಷ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮತ್ತು ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಆಯೋಜನೆಗೊಂಡಿದ್ದು, ಸಾವಿರಾರು ಭಕ್ತರು ಈ ದಿವ್ಯ ಕ್ಷಣದಲ್ಲಿ ಭಾಗವಹಿಸಿದರು. ದೇವಸ್ಥಾನದ ಪೂಜಾರಿಗಳು ವೈಕುಂಠ ಏಕಾದಶಿಯ ಮಹತ್ವವನ್ನು ವಿವರಿಸಿದರು. ಈ ಸಂದರ್ಭದಲ್ಲಿ ಶ್ರದ್ಧಾಳುಗಳಿಗೆ ಪ್ರಸಾದ ವಿತರಣೆ ಮತ್ತು ಸಾಂಪ್ರದಾಯಿಕ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಇವು ಎಲ್ಲ ಭಕ್ತರಲ್ಲಿ ಧಾರ್ಮಿಕ ಭಾವನೆ ಹಾಗೂ ಸಂತೋಷವನ್ನು ಉಂಟುಮಾಡಿದವು.
ಇವತ್ತು ವೈಕುಂಠ ಏಕಾದಶಿಯ ಪ್ರಯುಕ್ತ ವೆಂಕಟರಮಣನ ಮಂದಿರದಲ್ಲಿ ಬಹಳಷ್ಟು ವಿಶೇಷವಾದಂಥ ಪೂಜೆ ಪುರಸ್ಕಾರಗಳು ನಡೀತಾ ಇದೆ. ಈ ಸಂದರ್ಭದಲ್ಲಿ ನಾನು ಕೂಡ ನನ್ನ ಕುಟುಂಬದ ಸದಸ್ಯರೊಂದಿಗೆ ಬಂದು ಆ ವಿಶೇಷ ಪೂಜೆಯಲ್ಲಿ ಭಾಗಿಯಾಗಿ ದೇವರ ಆಶೀರ್ವಾದ ಪಡೆಯುವಂಥ ಭಾಗ್ಯ ನನಗೆ ದೊರಕಿದೆ.
ಶ್ರೀ ಗುರುಭ್ಯೋ ನಮಃ. ಇವತ್ತು ತುಂಬ ಪವಿತ್ರವಾದಂತಹ ದಿನ, ವೈಕುಂಠ ಏಕಾದಶಿ ಅಂತ. ಸಾಕಷ್ಟು ಜನ ಭಕ್ತರು ಈ ದಿನ ಬರಲಿ ಅಂತ ಕಾಯ್ತಿರ್ತಾರೆ. ವಿಶೇಷವಾಗಿ ವಿಷ್ಣು ಮಂದಿರಗಳಲ್ಲಿ ಈ ದಿನ ಪರಮಾತ್ಮನ ದರ್ಶನವನ್ನು ಮಾಡಿಕೊಳ್ಬೇಕು ಅಂತ ಇದೆ. ಹಾಗಾಗಿ ಏಕಾದಶಿ ಅಂತನ್ನುವುದೇ ದೊಡ್ಡ ದಿನ. ಸಾಮಾನ್ಯವಾಗಿ 15 ದಿನಕ್ಕೆ ಒಂದು ಸಲ ಬರ್ತದೆ ಅದು. ಧಾರ್ಮಿಕವಾಗಿ ತುಂಬ ಪುಣ್ಯಪ್ರದವಾದದ್ದು. ಇನ್ನು ಆರೋಗ್ಯದ ದೃಷ್ಟಿಯಿಂದ ನೋಡಬೇಕು ಅಂತಂದರೆ ಉಪವಾಸ ಮಾಡೋದ್ರಿಂದ ಕ್ಯಾನ್ಸರ್ ಅಂತಹ ಮಹಾಮಾರಿಯಾದಂತಹ ರೋಗನೂ ಪರಿಹಾರ ಆಗ್ತದೆ ಅಂತ ಅನ್ನೋದು ಈಗಿನ ವಿಜ್ಞಾನಿಗಳು ಅದನ್ನು ಸಾಕಷ್ಟು ಕಡೆಗೆ ಹೇಳ್ತಾ ಇದ್ದಾರೆ. ಇದನ್ನು ಮುಂಚಿತವಾಗಿ ಋಷಿಮುನಿಗಳು ನಮಗೆ ಹಿಂದಕ್ಕೆ ಇದನ್ನು ಹಾಕಿಕೊಟ್ಟಿದ್ದು. ವೈಜ್ಞಾನಿಕವಾಗಿ ನಾವು ಆರೋಗ್ಯದ ದೃಷ್ಟಿಯಿಂದ ಏಕಾದಶಿಯನ್ನು ಮಾಡೋದು ಈಗಿನ ಕಾಲಕ್ಕಾದರೆ, ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ ಹಾಗೂ ಆರೋಗ್ಯದ ದೃಷ್ಟಿಯಿಂದ 15 ದಿನಕ್ಕೊಮ್ಮೆ ಏಕಾದಶಿ ಮಾಡೋದ್ರಿಂದ ದೇಹದ ರೋಗಗಳು ಪರಿಹಾರ, ವಿಶೇಷವಾಗಿ ಈ ಪರಮಾತ್ಮನ ದರ್ಶನವನ್ನು ಮಾಡಿಕೊಳ್ಳುವ ಮೂಲಕ ಏಕಾದಶಿ ಇದು ತುಂಬ ಪುಣ್ಯಪ್ರದವಾದದ್ದು, ಉತ್ತಮವಾದ ಗತಿಯಾಗ್ತದೆ. ಅದರಲ್ಲಿಯೂ ವಿಶೇಷವಾಗಿ ವೈಕುಂಠ ಏಕಾದಶಿ ಅಂತ, ವೈಕುಂಠ ಅಂತನ್ನೋದು ಇದು ಪರಮಾತ್ಮನ ಹೆಸರು.
ವೈಕುಂಠ ಏಕಾದಶಿ ಅಂತಂದರೆ ಪರಮಾತ್ಮನಿಗಾಗಿಯೇ ಮೀಸಲಾಗಿಟ್ಟಂತಹ ದಿನ. ಇವತ್ತು ಉಪವಾಸ ಮಾಡೋದು ಒಂದೇ ಅಲ್ಲ. ಉಪವಾಸ ಅಂತನ್ನೋ ಶಬ್ದಕ್ಕೆ ಬರೀ ತಿನ್ನದೇ ಇರೋದು ಅಥವಾ ನೀರು ಕುಡಿಯದೇ ಇರೋದು ಅಂತ ಅರ್ಥ ಅಲ್ಲ. ಉಪ ಅಂದರೆ ಹತ್ರ, ವಾಸ ಅಂದರೆ ಇರೋದು. ವೈಕುಂಠ ಉಪವಾಸ ಅಂತಂದರೆ, ಏಕಾದಶಿ ಉಪವಾಸ ಅಂತಂದರೆ ವೈಕುಂಠ ಅಂದರೆ ಪರಮಾತ್ಮ, ಉಪವಾಸ ಅಂದರೆ ಪರಮಾತ್ಮನ ಹತ್ತಿರ ಯಾವಾಗಲೂ ಇರೋದು. ಹತ್ತಿರ ಇರೋದು ಅಂದ್ರೆ ಅರ್ಥ ಏನು ಅಂದರೆ ದೇವರ ಮಂದಿರದ ಹತ್ತಿರ ಇರೋದು ಅಂತ ಒಂದರ್ಥ. ಆದರೆ ನಾರ್ಮಲಿ ಮನಸ್ಸಿನಿಂದ ಸಾಮಾನ್ಯವಾಗಿ ದೈಹಿಕವಾಗಿ ಹತ್ತಿರ ಇರ್ತೀವಿ ನಾವು ಗುಡಿ ಹತ್ತಿರ. ಆದರೆ ಸ್ಪೆಷಲಿ ಹೇಳಬೇಕು ಅಂತಂದರೆ ಮಾನಸಿಕವಾಗಿ ಹತ್ತಿರ ಇರಬೇಕು. ಅಂದರೆ ದೇವರ ಆರಾಧನೆಯನ್ನು ಮಾಡಬೇಕು, ದೇವರ ಭಜನೆಯನ್ನು ಮಾಡಬೇಕು, ಪಾರಾಯಣವನ್ನು ಮಾಡಬೇಕು. ಈ ಮೂಲಕ ಭಕ್ತಿಯ ಮೂಲಕ ನಾವು ನಮ್ಮ ಮನಸ್ಸನ್ನು ದೇವರ ಹತ್ತಿರ ಇಟ್ಟಾಗ ಇದಕ್ಕೆ ಉಪವಾಸ ಅಂತ ಕರೀತಾರೆ. ಹಾಗಾಗಿ ಈ ವಿಧವಾದಂತಹ ಉಪವಾಸವನ್ನು ಎಲ್ಲರೂ ಮಾಡೋಣ ಅಂತ ಹೇಳ್ತಾ, ದೇವರು ಇನ್ನೂ ಹೆಚ್ಚಿನ ಸಾಧನೆಯನ್ನು ಆರಾಧನೆಯನ್ನು ನಮ್ಮ ಹತ್ರ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಎರಡು ಮಾತುಗಳನ್ನು ಮುಕ್ತಾಯ.
ಶ್ರೀಮೇ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಬ್ರಹ್ಮಾಂತ ಗುರುವಃ ಸಾಕ್ಷಾತ್ ಇಷ್ಟಂ ದೇವಂ ಶ್ರಿಯಪತಿ ಆಚಾರ್ಯ ಶ್ರೀಮದಾಚಾರ್ಯ ಸಂತು ಮೇ ಜನ್ಮ ಜನ್ಮನಿ. ಈಗ ಇವತ್ತಿನ ದಿವಸ ವಿಶೇಷವಾಗಿ ಈ ವೈಕುಂಠ ಏಕಾದಶಿ ಅಂತ ಹೇಳ್ತಾರೆ. ನಮಗೆ ಒಂದು ಸನಾತನ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ತಿಂಗಳು 2 ಏಕಾದಶಿಗಳು ಬರ್ತದೆ. ಹಾಗೆಯೇ ಆ ಎಲ್ಲ ಏಕಾದಶಿಯ ಒಂದು ಶ್ರೇಷ್ಠ ಏಕಾದಶಿ ಅಂದರೆ ಈ ವೈಕುಂಠ ಏಕಾದಶಿ ಅಂತ ಹೇಳ್ತಾರೆ. ಪರಮಾತ್ಮನ ವೈಕುಂಠ ದ್ವಾರ ಅಂದರೆ ಉತ್ತರ ದ್ವಾರ ಆ ದಿವಸ ಪ್ರಾರಂಭವಾಗಿ ಅಲ್ಲಿಂದ ಪರಮಾತ್ಮನ ಭವ್ಯ ದಿವ್ಯ ದರ್ಶನ ಆಗುವಂಥ ಒಂದು ಮಹತ್ತರವಾದ ದಿವಸ. ಈ ದಿವಸ ಆ ಪರಮಾತ್ಮನ ಸನ್ನಿಧಿಯಲ್ಲಿ ಬಂದು ನಾವೇನಾದರೂ ಒಂದು ಸಂಕಲ್ಪ ಅಥವಾ ಏನಾದರೂ ಒಂದು ಪ್ರಾರ್ಥನೆ ಮಾಡಿದ ಪಕ್ಷದಲ್ಲಿ ಅದು ನಮ್ಮ ಜನ್ಮ ಜನ್ಮಾಂತರದ ಯಾವುದು ಪಾಪ ದುರಿತ ಇದ್ದರೂ ಅದರ ದೂರ ಆಗುವಂಥ ಶ್ರೇಷ್ಠವಾದಂಥ ದಿವಸ. ಅದೇ ಪ್ರಕಾರ ಆ ಒಂದು ಏಕಾದಶಿಯ ಮಹಾತ್ಮೆಯನ್ನು ವಿಶೇಷ ರೂಪದಲ್ಲಿ ತಿಳಿಸಿದ್ದಾರೆ. ಒಂದೊಂದು ಏಕಾದಶಿಯಲ್ಲಿ ಒಂದೊಂದು ಮಹಾತ್ಮೆಯನ್ನು ಪರಮಾತ್ಮ ಸೃಷ್ಟಿ ಮಾಡಿಕೊಟ್ಟಿದ್ದಾನೆ. ಹಾಗಿರಬೇಕಾದ್ರೆ ಈ ವೈಕುಂಠ ಏಕಾದಶಿ ದಿವಸ ಈ ಪರಮಾತ್ಮನ ಸನ್ನಿಧಿಯಲ್ಲಿ ನಮ್ಮ ಯಾವುದೇ ಒಂದು ತಾಪತ್ರಯಗಳಾಗಲಿ ಅಥವಾ ದುರಿತಗಳಾಗಲಿ ಏನೋ ಕಷ್ಟಗಳಾಗಲಿ ಏನಿದ್ರೂ ಅದು ದೂರ ಮಾಡಲಿಕ್ಕೆ ನಾವು ವ್ರತ ಉಪವಾಸವನ್ನು ಪ್ರಾತಃ ಕಾಲದಿಂದ ಆ ವ್ರತ ಉಪವಾಸವನ್ನು ನಾವು ಆಚರಣೆ ಮಾಡಿ ಆ ಪರಮಾತ್ಮನ ಪ್ರೀತ್ಯರ್ಥವಾಗಿ ಏನಾದರೂ ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತಿಯಾ ಪ್ರೇಕ್ಷಿತೆ ಅಂತ ಹೇಳಿದ್ದಾರೆ. ಆ ಗೀತೆಯಲ್ಲಿ ಹೇಳಿದ ವಾಕ್ಯಾನುಸಾರ ಆ ಪರಮಾತ್ಮನ ಪತ್ರ ಆಗಲಿ ಪುಷ್ಪ ಆಗಲಿ ಏನೋ ನಾವು ನಮ್ಮಿಂದ ಆದಂಥ ಒಂದು ಸೇವೆ ಆಗಲಿ ತನು ಮನ ಧನದಿಂದ ಆ ಸನ್ನಿಧಿಯಲ್ಲಿ ಅರ್ಪಣೆ ಮಾಡಿದ ಪಕ್ಷದಲ್ಲಿ ನಮ್ಮ ಯಾವುದೇ ಒಂದು ತಾಪತ್ರೆ ದೂರ ಆಗ್ತದೆ ಅಂತ ಹೇಳಿದ್ದುಂಟು. ಆ ಪ್ರಕಾರ ಇವತ್ತು ಈ ವೀರ ವೆಂಕಟೇಶನ ಸನ್ನಿಧಿಯಲ್ಲಿ, ಕಾಶಿಮಠಿಯ ಈ ವೀರ ವೆಂಕಟೇಶನ ಸನ್ನಿಧಿಯಲ್ಲಿ ಸಮಸ್ತ ಭಜಕರು ಇವತ್ತು ಪ್ರಾತಃ ಕಾಲದಿಂದ ಈವರೆಗೆ ಈ ಸನ್ನಿಧಿಯಲ್ಲಿ ಬಂದು ಅವನಲ್ಲಿ ತಮ್ಮಲ್ಲಿ ಆದಂಥ ಕಷ್ಟ ತಾಪತ್ರಯಗಳಿಗೆ ಒಂದು ಯೋಗ್ಯವಾದಂಥ ಒಂದು ಅನುಗ್ರಹ, ಅದೇ ಮುಂದಿನ ಅವರ ಭವಿಷ್ಯೋತ್ತರ ಜೀವನಕ್ಕೆ ಉತ್ತಮವಾದಂಥ ಬೆಳಕು ಸಿಗುವ ಹಾಗೆ ಅವರು ವಿಶೇಷವಾಗಿ ತಮ್ಮಲ್ಲಿ ಆದಂಥ ಸೇವೆಯನ್ನು ಮಾಡಿಕೊಂಡು ಕೃತಾರ್ಥರಾಗ್ತಾ ಇದ್ದಾರೆ.
ಮುಂದೆ ಈ ಸಂಸ್ಥಾನದಲ್ಲಿ ಆಗುವಂಥ ಎಲ್ಲ ತ್ರಿಕಾಲ ಪೂಜೆ ಆಗಲಿ, ನಿತ್ಯ ನಿಯಮಿತ ವಿನಿಯೋಗಗಳಾಗಲಿ, ಆ ಪರಮಾತ್ಮನ ಸನ್ನಿಧಿಯಲ್ಲಿ ಪ್ರತಿನಿತ್ಯ ಆಗುವಂಥ ಎಲ್ಲ ವಿನಿಯೋಗಗಳು ವ್ಯವಸ್ಥಿತವಾಗಿ ಆ ಗುರುಗಳ ಆಶೀರ್ವಾದ ಮತ್ತು ನಮ್ಮ ಇಲ್ಲಿ ಆಡಳಿತ ಕಮಿಟಿಯವರ ಒಂದು ಸಹಕಾರದಿಂದ, ಎಲ್ಲ ಭಕ್ತ ಭಾವಿಕರ ಒಂದು ವಿಶೇಷವಾದಂಥ ಸಹಕಾರದಿಂದ ವ್ಯವಸ್ಥಿತವಾಗಿ ನಡೆಸ್ತಾ ಇದೆ. ಮುಂದೆ ಇಲ್ಲಿ ಆಗುವಂಥ ಒಂದು ಜೀರ್ಣೋದ್ಧಾರದ ಕಾರ್ಯವು ಅದನ್ನು ನಡೆಸ್ತಾ ಇದ್ದಾರೆ. ಆ ಕಾರ್ಯಕ್ಕೂ ಇವತ್ತಿನವರೆಗೆ ಯಾವುದೇ ಒಂದು ವಿಘ್ನ ಬರದಂತೆ ಆ ಗಣಪತಿಯ ಇಲ್ಲಿ ಸ್ಥಾಪನೆ ಇದು ಒಂದು ಸಾನ್ನಿಧ್ಯ ಮಾತ್ರದಿಂದ ನಚ ವಿಘ್ನ ಭಯಂ ತಸ್ಯಂ ಸರ್ವಸಿದ್ಧಿಕರಂ ಪ್ರಭು ಹೇಳುವ ವಾಕ್ಯದ ಅನುಸಾರವಾಗಿ ಯಾವುದೇ ವಿಘ್ನ ಬರದ ನಿರ್ವಿಘ್ನವಾಗಿ ಆ ಕಾರ್ಯನು ಸಫಲತೆ ಆಗ್ತಾ ಇದೆ. ವೇಳೋವೇಳೆಗೆ ನಮ್ಮ ಗುರುವರ್ಯರ ದಿವ್ಯ ಒಂದು ಮಾರ್ಗದರ್ಶನ, ದಿವ್ಯ ಆಶೀರ್ವಾದ ಈ ಒಂದು ಮಠಕ್ಕೆ ಯೋಗ್ಯ ರೂಪದಲ್ಲಿ ಸಿಕ್ಕೊಂಡು ಮುಂದೆ ಈ ಮಠದಿಂದ ಅಥವಾ ಇಲ್ಲಿಯ ಬರುವಂಥ ಭಕ್ತಾದಿಗಳ ಸಮಸ್ತ ಉದ್ಧಾರಕ್ಕಾಗಿ ನಾವೆಲ್ಲರೂ ಆ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿ ಈ ಮಹಾವೈಕುಂಠ ಏಕಾದಶಿ ಪರ್ವಕಾಲದಲ್ಲಿ ನಾವೇನು ಅವನಲ್ಲಿ ಸಂಕಲ್ಪ ಮಾಡ್ತೇವೆ ಆ ಸಂಕಲ್ಪವನ್ನು ಸಿದ್ಧಿ ಮಾಡಿಕೊಡ್ಬೇಕು ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿ ಎರಡು ಮಾತನ್ನು ಇಲ್ಲಿ ಸಮಾಪ್ತಿ ಮಾಡ್ತಾ ಇದ್ದೇನೆ.
ಹುಬ್ಬಳ್ಳಿ ಶ್ರೀ ಕಾಶಿಮಠದ ವೆಂಕಟರಮಣ ದೇವರ ಗುಡಿಗೆ ನಮಗೆಲ್ಲರಿಗೂ ಈ ವೈಕುಂಠ ಏಕಾದಶಿಯ ಹಾರ್ದಿಕ ಶುಭಾಶಯಗಳನ್ನು ನಾವು ಹುಬ್ಬಳ್ಳಿ ಶ್ರೀ ಕಾಶಿಮಠದ ವ್ಯವಸ್ಥಾಪಕ ಸಮಿತಿಯ ಸದಸ್ಯರಾಗಿ ದೀಪಕ್ ಶೆಣೈ ಹಾಗೂ ನಾಗೇಶ್ ಭಂಡಾರಿಯವರು ನಮಗೆಲ್ಲರಿಗೂ ಮತ್ತೊಮ್ಮೆ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದಾರೆ. ಹುಬ್ಬಳ್ಳಿ ಶ್ರೀ ಕಾಶಿಮಠ ಇದು ನಮ್ಮ ಗುರು ಪರಂಪರೆಯ ಕಾಶಿಮಠದ ಒಂದು ಶಾಖಾ ಮಠ. ಹುಬ್ಬಳ್ಳಿಯಲ್ಲಿ ನಮ್ಮ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರು ಸ್ಥಾಪಿಸಿದ 15 ವರ್ಷದ ಹಿಂದೆ ಇಲ್ಲಿ ಹುಬ್ಬಳ್ಳಿಯಲ್ಲಿ ನಾವು ಸ್ಥಾಪಿಸಿದೆವು. ನಾವು ಗೌಡ ಸಾರಸ್ವತ ಬ್ರಾಹ್ಮಣ ಸಮಾಜ ವೃಂದದ ಈ ಮೂರು ಮಠದಲ್ಲಿ ಒಂದು ಮಠ ಆದ ಶ್ರೀ ಕಾಶಿಮಠ ಸಂಸ್ಥಾನ. ಇದು ಹಳೆಯದ ಒಂದು ಮೂರು ಮಠದಲ್ಲಿ ಹಳೆಯ 500 ವರ್ಷದ ಇತಿಹಾಸವುಳ್ಳ ಒಂದು ಮಠ. ಇಲ್ಲಿ ಹುಬ್ಬಳ್ಳಿ ಜನರಿಗೆ ಅಂದರೆ ವೆಂಕಟರಮಣ ಅಂದರೆ ತುಂಬ ಇಷ್ಟ. ವರ್ಷ ಪ್ರತಿ ವರ್ಷ ಈ ವೈಕುಂಠ ಏಕಾದಶಿ ವಿಶೇಷ ಪರ್ವ ಇದು ನಾವು 15 ವರ್ಷದಿಂದ ಇಲ್ಲಿ ಸಕ್ಸಸ್ಫುಲ್ಲಾಗಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ಇಲ್ಲಿ ಈ ದಿನ ಒಂದು ದಿನ ಅಂದರೆ ಬೆಳಗ್ಗೆ ಸೇವೆ ಬೆಳಗ್ಗೆ 7ರಿಂದ ರಾತ್ರಿ 7ರವರೆಗೆ 10ರಿಂದ 15 ಸಾವಿರ ಜನರು ಬಂದು ದರ್ಶನವನ್ನು ತಗೊಳ್ತಾ ಇದ್ದಾರೆ. ಅವರಿಗೆ ವಿಶೇಷವಾದ ಲಡ್ಡು ಪ್ರಸಾದ, ಯಾಕಂದರೆ ಏಕಾದಶಿ ಆದ್ದರಿಂದ ಬೇರೆ ಯಾವ ಪ್ರಸಾದ ಇಲ್ಲದೆ ವಿಶೇಷವಾದ ಲಡ್ಡು ಪ್ರಸಾದವನ್ನು ಎಲ್ಲ ಭಕ್ತಾದಿಗಳಿಗೂ 10ರಿಂದ 15 ಸಾವಿರ ಭಕ್ತಾದಿಗಳಿಗೂ ವಿಶೇಷ ಲಡ್ಡು ಪ್ರಸಾದವನ್ನು ವಿತರಿಸ್ತೇವೆ. ಹಾಗೂ ಬಂದವರಿಗೆ ಶ್ರೀ ವೆಂಕಟೇಶ್ವರನಿಗೆ ವಿಶೇಷ ಹೂವಿನ ಅಲಂಕಾರ ಹಾಗೂ ವಿಶೇಷ ಸೇವೆಗಳನ್ನು ಮಾಡಿ ಅವರಿಗೆ ಸೇವೆ ಭಾಗ್ಯವನ್ನು ಕಲ್ಪಿಸ್ತಾ ಇದ್ದಾರೆ.